ಏನಾಗ್ಬೇಕ್ರಿ ಗೌಡ್ರ, ಈ ನನ್ನ ಮಗ ಮಲ್ಲೇಶ್ ಅದನಲ್ರಿ, ನಮ್ ನೀರಾವರಿ ಹೊಲದಾಗ ಟೊಮೆಟೊ ಹಾಕಿದ್ವಲ್ಲ, ಅದನ್ನೆಲ್ಲ ತುಳಿಸಿ ಹಾಳು ಮಾಡಿಬಿಟ್ಟ ನೋಡ್ರಿ ಈ ಮಗ.
ಏನಂದೆ? ನಮ್ಮ ಟಮಾಟಿ ಹೊಲ ಹಾಳು ಮಾಡಿದನ ಅಷ್ಟು ಆ ಬಡ ಬಿಕಾರಿ ನನ್ನ ಮಗ. ಏ, ಅಷ್ಟು ಸೊಕ್ಕ ಬಂದಿದ್ದೇನೆ ಬಿಕಾರಿ ನನ್ನ ಮಗನೇ.
ಸಾವುಕಾರ್ರಿ, ಹೊಟ್ಟೆಯಪ್ಪ, ನಿಮ್ಮ ಕಾಲಿಗೆ ಬೀಳುತ್ತೇನೆ. ನಾನು ನಾಳೆ ಹೇಳೋದನ್ನು ಸ್ವಲ್ಪ ಕೇಳಿ. ನಾನು ನನ್ನ ಎತ್ತು ಹಿಡಿದುಕೊಂಡು ನಮ್ಮ ಹೊಲಕ್ಕೆ ಹೊಂಟಿದ್ದೆ. ಆಗ ನಮ್ಮ ಎತ್ತು ಗುದ್ದಾಡಿಕೊಂಡು ನಿಮ್ಮ ಹೊಲಕ್ಕೆ ಹೋಗಿದ್ದು ಮಾತ್ರ ಕರೆ ರೀ ಅಪ್ಪ, ಕರೆ.
ಏನಪ್ಪ ಮಗನ ಮಲ್ಯ, ನಮ್ಮ ಟೊಮಾಟೆ ಹೊಲ ಹಾಳು ಮಾಡಿದ್ದಲ್ಲ, ಮತ್ತೆ ಈಗ ಇದನ್ನ ನಾಟಕ ನಡೆಸಿ ಏನ ಮಗನ? ಯಪ್ಪ.
ಯಪ್ಪ, ಬಾಯಿ ಇಲ್ಲದ ಬಸವಣ್ರಿ ಯಪ್ಪ, ಅದಕ್ಕೇನು ಗೊತ್ತಾಕೈತ್ರಿ ಇದು ನಮ್ಮ ಹೊಲ, ಇದು ನಿಮ್ಮ ಹೊಲ ಅಂತ?
ಹಾಗಂತ ಹೊಲದ ಪೀಕ್ ಹಾಳು ಮಾಡಿದಾರೆ ತಿರುಕು ನನ್ನ ಮಗನೇ.
ಗೌಡ್ರ, ಈ ಮಗ ಹಂಗ ಹೇಳಿದ್ರೆ ಕೇಳೋದಿಲ್ಲ ಅಂತಾನ. ಈ ಮಗನು ಎರಡು ಎತ್ತು ಹಿಡ್ಕೊಂಡ್ ಹೋಗಿ ಅಲ್ಲಿ ನೋಡ್ರಿ, ಅಲ್ಲಿ ಕಾಣ್ತೈತಲ್ಲ, ಕೊಂಡ ಹಾಕಿ ಬಂದ್ಬಿಟ್ಟೆ ನೋಡ್ರಿ.
ಗೌಡ್ರಿ, ಬಾಯಿಲ್ಲದ ಮೂಕ ಪ್ರಾಣಿಯನ್ನು ಗಿಡಕ್ಕೆ ಕಟ್ಟಿ ಹಾಕಿ ಮೈ ಉಣ್ಣಂಗ್ ಹೊಡೆದ್ರೆ ಅವು ಏನಂತ ಉತ್ತರ ಕೊಡ್ಬೇಕ್ರಿ ಅಪ್ಪ? ಆ ಎತ್ತಿನ ಹೊಡ್ತಾ ನೋಡಿದ್ರ ನನ್ನ ಹೊಟ್ಟೆ ಖಾರ ಕಲಿಸಿ ಹಾಕೈತ್ರಿ ಅಪ್ಪ. ಇದು ಒಂದ್ಸಲ ಈ ಪಾಪಿ ತಪ್ಪು, ಹೊಟ್ಟೆ ಹಾಕಿ ಕ್ಷಮಿಸಿ ನಮ್ಮ ಎತ್ತುಗಳನ್ನು ಬಿಡಿಸಿ ಕೊಟ್ಟು ಬಿಡ್ರಿ ಅಪ್ಪ, ಕೊಟ್ಟು ಬಿಡ್ರಿ. ನಿಮ್ಮ ಕಾಲಿಗೆ ಬೀಳುತ್ತೇನೆ.
ತೂ ಸರಿ ಆಸೆ ಬಡವ, ಕ್ಷಮಿಸಿದಕ್ಕೆ ಇವತ್ತು ನನ್ನ ಕುತ್ತಿಗೆವರೆಗೆ ಬಂದಿದೆ. ಈ ಎತ್ತನ್ನು ಮೇಸಕ್ಕಾಗದಿದ್ದರೆ ಎತ್ತನ್ನು ಎದಕ್ಕೆ ಕಟ್ಟಿಕೊಂಡಿರಲೇ ಹಲ್ಕ ಸುಳ ಮಕ್ಕಳು?
ಸಾವುಕಾರ, ಬಾಯಿ ಬಿಗಿ ಹಿಡಿದು ಮಾತನಾಡು. ದೇಶಕ್ಕೆ ಅನ್ನ ಹಾಕುವ ಅನ್ನದಾತನಿಗೆ ಹೂವೇ ಮಗ ಎಂದು ಬೇದರೆ ಸಿಡಿದು ಹೋಯ್ತು ಈ ನಿನ್ನ ಬಾಯಿ. ನಾವು ರೈತರು, ದುಡಿದು ತಿನ್ನುತ್ತೇವೆ ವಿನಃ ಭಿಕ್ಷೆ ಎಂದು ಬೇಡಲಾರೆವು. ಭಿಕ್ಷೆ ಬೇಡುವ ಜಯ ಮಾಡೋ ನಿಮ್ಮಂತ ರಾಜಕಾರಣಿಗಳದು.
ಮುಚ್ಚು ಬಾಯಿ ಬಡವ. ಬಡವನೆಂದು ಸುಮ್ಮನಿದ್ದರೆ ಬಾಯಿಗೆ ಬಂದಂತೆ ಬೋಳು ಯಾವ ಮಗನೇ.
ಗೌಡ್ರೆ,
ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು. ಮೈ ಚರ್ಮ ಸುಲಿ ಹಾಗೆ ಬಾರಿಸಿದರೆ ಹಾಗೆ ಬುದ್ಧಿ ಬರ್ತದೆ ಈ ಬಡ ಬಿಕರಿನ ಮಗನೇ. ರೈತ ಅಂತೆ ರೈತ, ದೇಶಕ್ಕೆ ಅನ್ನ ಹಾಕುತ್ತಾನಂತೆ. ಮೊದಲು ನಿನ್ನ ಹೊಟ್ಟೆಗೆ ಹಿಟ್ಟಿದೇನಂತ ನೋಡಿಕೊಳ್ಳ ತಿರುವಾಗಿ ನನ್ನ ಮಗನೇ.
ಆಯ್ತು ಬರ್ರಿ ಗೌಡ್ರ, ತಗೊಂಡ ಬರ್ತೀನಿ. ಅವ ಹಂಗ ಹೇಳಿದ್ರೆ ಕೇಳಲ್ಲ ಗೌಡ್ರ. ತಗೋರಿ, ಇದನ್ನ ತಗೊಂಡು ನಾಲ್ಕು ಬಾರ್ಸ್ರಿ ಆ ಮಗ್ಗ. ದೇಶಕ್ಕೆ ಅನ್ನ ಈ ಮಗ ಹಾಕ್ತಾನೋ ಏನು, ಅದೋ ದೇಶದಾಗ ಈ ನನ್ನ ಮಗ ಭಿಕ್ಷಾ ಬೇಡ್ತಾನ ನೋಡೋಣ ಗೌಡ್ರ.